ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ಮತ್ತೊಮ್ಮೆ RGO blog YouTube ಚಾನಲ್ಗೆ ಸ್ವಾಗತ. ಇವತ್ತು ವಿಷಯ ಏನಪ್ಪ ಅಂದ್ರೆ ಮಾರ್ಡನ್ ರೈತರ ಉಳುಮೆಯ ಜೀವನ ಒಂದೊಂದು ಬ್ಲಾಗ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಉಳುಮೆ ಹೇಗೆ ಮಾಡಬೇಕು, ಮಣ್ಣಿನ ಪರೀಕ್ಷೆ ಹೇಗೆ ಮಾಡಿಸ್ಬೇಕು, ಆಮೇಲೆ ಯಾವ ಥರ ನಾವು ಅರಣ್ಯ ಸಂರಕ್ಷಣೆ ಮಾಡ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿರ್ತೀನಿ ಸ್ನೇಹಿತರೆ. ಯಾರೆಲ್ಲಾಗಿ ಮೊದಲನೇದಾಗಿ ನಾನು ವಿಡಿಯೋ ನೋಡ್ತಾ ಇದ್ರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಹೊಡೀರಿ, ಹಂಗೆ ತಪ್ಪದೆ ಒಂದು ಲೈಕ್ ಮಾಡಿರಿ. ನಿಮ್ಮ ಪ್ರೋತ್ಸಾಹ ನಮಗೆ ಬೇಕು ಸ್ನೇಹಿತರೆ. ಇದು ನನ್ನ ಮೂರನೇ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋ ನಿಮಗೆ ಬರ್ಬೇಕಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನನ್ನು ಆನ್ ಮಾಡ್ಕೊಳ್ರಿ. ಮತ್ತೆ ಯಾಕೆ ತಡ, ಬರ್ರಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ರೀ ಎಲ್ರಿಗೂ. ಇವತ್ತು ನಾವು ವಿಡಿಯೋ ಮಾಡೋಕೆ ನಮ್ಮ ಹೊಲಕ್ಕೆ ಬಂದೀವಿ ರೀ. ಇವತ್ತು ರೈತನೇ ದೇಶದ ಬೆನ್ನೆಲುಬು ಅಂತಾರೆ. ಆ ರೈತರಿಗೆ ಮುಖ್ಯವಾದ ಬೇಕಾಗಿರೋದಂಥದ್ದು ನಮ್ಮ ಜಮೀನು. ಇವತ್ತು ಆ ಜಮೀನಲ್ಲಿ ಇವತ್ತು ನಾವು ವಿಡಿಯೋ ಮಾಡ್ತಾಯಿದ್ದೀನಿ, ರಿಯಲಿಸ್ಟಿಕ್ ಆಗಿರಲಿ ಅಂತೇಳಿ. ಇವತ್ತು ಮಾಡರ್ನ್ ರೈತರು ಅಂದ್ರೆ ಯಾರಂತ ನಿಮ್ಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ನಮ್ಮ ತಾತ ಮುತ್ತಾತರು ಉಳುಮೆ ಮಾಡಿಕೊಂಡು ಬಂದಿದ್ದ ಈಗಿನ ಜನ್ರೇಷನ್ ಕೈಯಲ್ಲಿ ಭೂಮಿಯನ್ನು ಕೊಟ್ಟಿರ್ತಾರೆ. ಅವರು ಟ್ಯಾಕ್ಟ್ರಿಯಲ್ಲಿ ಮಡಿಕೆ ಹೊಡೆದು, ಟ್ಯಾಕ್ಟ್ರಿಯಲ್ಲಿ ಬಿತ್ತಿ, ಟ್ಯಾಕ್ಟ್ರಿ ಮಿಷನ್ಲಿ ತೊಗರಿ ರಾಶಿ ಮಾಡಿ ಮನೆಗೆ ತಗೊಂಡು ಹೋದವರು ಮಾಡರ್ನ್ ರೈತರು ಸ್ನೇಹಿತರೆ. ಅರ್ಥ ಮಾಡ್ಕಿರಿ ಇದನ್ನು. ನಿಜವಾದ ರೈತರು ಅಂದರೆ ಯಾರೇ? ಬೆಳಗ್ಗೆ 5 ಗಂಟೆಗೆ ಎದ್ದು ದನನ ಹೊಡ್ಕೊಂಡು ಹೋಗಿ ಮಡಿಕೆ ಕುಂಟಿ ಹೊಡೆದು ಮೇಯಲ್ಲಿ ಬೆವರು ಸುರಿಸಿ ಬಿತ್ತಿ ಹರಿಗಿ ರಾಶಿ ಮಾಡಿ ತಮ್ಮ ಜೀವನನೇ ಒಂದು ಭೂಮಿ ತಾಯಿಗೆ ಅರ್ಪಣೆ ಮಾಡಿರ್ತಾರಲ್ಲ, ಅಂಥವ್ರು ನಿಜವಾದ ರೈತರು ಅಂತ ಹೇಳ್ಬೇಕು. ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ. ಈ ಥರ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ನೀವು ಯಾವ ಥರ ಉಳುಮೆ ಮಾಡ್ಬೇಕು ಅನ್ನೋದನ್ನು ಕ್ಲಿಯರಾಗಿ ಹೇಳಿದ್ದೀನಿ. ರೈತರು ಯಾರು, ಮಾಡರ್ನ್ ರೈತರು ಯಾರು ಅಂತ ನಿಮ್ಗೆ ಗೊತ್ತಾಗಿರ್ಬೋದು ಡಿಫ್ರೆನ್ಸು. ಇವಾಗ ಉಳುಮೆ ಯಾವ ಥರ ಮಾಡಬೇಕು ಇದನ್ನು ನಿಮ್ಗೆ ಎಲ್ರಿಗೂ ಗೊತ್ತಿರತ್ತೆ. ಇವನೇನು ಇವಾಗ ಬಂದು ನಾವು ರೈತರಿದ್ದೀವಿ, ಉಳುಮೆ ಮಾಡ್ದೆ ನಮ್ಗೆ ಯಾಕೆ ಇವನೇನು ಹೇಳಕ್ಕೆ ಬಂದಾನ ಅಂತ ಅನ್ಕೊಂಡಿರ್ಬೋದು. ರೈತರು ಉಳುಮೆ ಯಾವ ಥರ ಮಾಡಬೇಕು ಮೊದಲ ನಮ್ಮ ಮಣ್ಣಿನಲ್ಲಿ ಯಾವ ಥರ ಪೋಷಕಾಂಶಗಳದಾವು ಅದನ್ನು ಯಾವ ರೀತಿ ತಿಳ್ಕೊಬೇಕು, ಮಣ್ಣಿನ ಒಂದು ಪರೀಕ್ಷೆ ಮಾಡಿಸ್ಬೇಕು ಮೊದಲನೇದಾಗಿ. ಈ ಮಣ್ಣಿನಲ್ಲಿ ಯಾವ ಥರ ಪೋಷಕಾಂಶ ಇದ್ದೀವಿ, ಯಾವ ಬೆಳೆಯನ್ನು ಹಾಕಿದ್ರೆ ಯಾವ ಥರ ಫಸಲು ಬರುತ್ತಾ, ಯಾವ ಥರ ಇಳುವರಿ ಸಿಗುತ್ತೆ ಅನ್ನೋದು ಮೊದಲು ನಾವು ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಅದನ್ನು ತಿಳ್ಕೊಂಡು ಮಣ್ಣಿನ ಪರೀಕ್ಷೆ ಮಾಡಿ ಅದ್ರಾಗ ಯಾವ ಥರ ನಾವು ಉಳುಮೆ ಮಾಡಿದ್ರೆ ನಮ್ಗೆ ಫಸಲು ಸಿಗುತ್ತೈತೆ ಅಂತೆಲ್ಲ ಗೊತ್ತಾಗುತ್ತೆ ಮೊದಲನೇದಾಗಿ. ಆಮೇಲೆ ರೈತರಾಗಿ ಸ್ಪೆಷಲಾಗಿ ರೈತರು ಈ ವಿಡಿಯೋ ನೋಡಬೇಕು. ಯಾವ ಥರ ಈಗಿನ ಜನ್ರೇಷನ್ ಅವರು ನಮ್ಮ ಹೊಲನ ಬಿತ್ತನೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗಂತೂ ಆಲ್ರೆಡಿ ಗೊತ್ತಿರೋದೇ, ಅದನ್ನು ಹೇಳ್ಬೇಕಾಗಿರೋಂಥದ್ದು ಏನೂ ಇಲ್ಲ. ನೋಡಿ ಸ್ನೇಹಿತರೆ, ಈಗಿನ ರೈತರು ಮಾಡರ್ನ್ ರೈತರು ಬೆಳೆಯುವಂಥ ಬೆಳೆಗಳು ಹೆಂಗಿರ್ತಾವಂದ್ರೆ, ಒಂದು ಸತಿ ಬಿತ್ತಿ ಅದರ ಒಂದು ಬೆಳೆ ತಗೊಂಬಿಟ್ರೆ ಮುಗೀತು, ಅದರಿಂದ ಏನು ಬೆಳೆ ಬರಲ್ಲ, ನಮ್ಮ ಇಷ್ಟೇ ನಮ್ಮ ಬೆಳಿಬೋದು ಅನ್ಕೊಂಡಿದ್ದಾರೆ ಸ್ನೇಹಿತರೆ. ಆದರೆ ನಮ್ಮ ತಾತ ಮುತ್ತಾತರು ಒಂದು ಬೆಳೆ ತೆಗೆದು ಇನ್ನೊಂದು ಬೆಳೆ ಹಾಕಿ ಭೂಮಿಯಿಂದ ಫಸಲು ತೆಗೆದಿರು ಸ್ನೇಹಿತರೆ. ಇವಾಗ ಸಜ್ಜೆ ಹಾಕಿದ ಮೇಲೆ ಉಳ್ಳಿ ಹಾಕ್ತಾಯಿದ್ರು, ಶೇಂಗಾ ಹಾಕ್ತಾಯಿದ್ರು, ಕಡಲೆ ಹಾಕ್ತಾಯಿದ್ರು, ಪ್ರತಿಯೊಂದು ಸಹ ಹಾಕಿ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೂ 3 ಬೆಳೆ ತೆಗೆದಿದ್ರು ಸ್ನೇಹಿತರೆ. ಆದರೆ ಈಗಿನ ರೈತರು ಏನು ಮಾಡ್ತಾಯಿದ್ದಾರೆ, ಒಂದು ಬೆಳೆಗೆ ಸಾಕು, ಮಳೆ ಇಲ್ಲ, ಅದು ಇಲ್ಲ, ಇದು ಇಲ್ಲ, ನೆವ ಹೇಳ್ತಾರೆ. ಪ್ರತಿಯೊಂದು ಭೂಮಿ ತಾಯಿ ನಂಬಿದವ್ರು ಯಾವತ್ತೂ ಕೈ ಬಿಟ್ಟಿದ್ದಿಲ್ಲ ಸ್ನೇಹಿತರೆ. ನಿಮ್ಮ ಹೊಲ ಹೇಗಿದೆ ಮೊದಲನ್ನ ಪರೀಕ್ಷೆ ಮಾಡಿಸ್ರಿ, ನೀರು ಬೀಳ್ತಾವ ನೀರು ಹಾಕ್ಸ್ರಿ, ನೀರು ಹಾಕ್ಸಿ ತೋಟ ಮಾಡಿರಿ. ತೋಟ ಮಾಡೋದ್ರಿಂದನೂ ನಮ್ಗೆ ಒಳ್ಳೆ ಬೆಳೆ ಸಿಗುತ್ತೆ. ಇವತ್ತು ನಾವು ನಮ್ಮ ಹೊಲದಲ್ಲಿದ್ದೀವಿ, ಜಮೀನಲ್ಲಿದ್ದೀವಿ. ಇದು ಇವಾಗ ಆಲ್ರೆಡಿ ಇದು ಬಿತ್ತಿಲ್ಲ, ಯಾಕಂದರೆ ಇದು ಒಂದು ಕೇಸ್ನಲ್ಲಿ ಇದೆ, ಅದಕ್ಕೋಸ್ಕರ ಇದು ನಮ್ಮ ಭೂಮಿ ಆಗಿರೋದ್ರಿಂದ ನಾವಿನ್ನೂ ಬಿತ್ತಿಲ್ಲ. ಇದರಲ್ಲಿ ನಾವು ಒಂದು ಬಿತ್ತನೆ ಮಾಡಬೇಕು. ಇದರಿಂದ ಯಾವ ಥರ ಮುಂದಿನ ನಾವು ಬಿತ್ತನೆ ಮಾಡ್ತೀವಿ, ಇದರಿಂದ ಯಾವ ಥರ 1ರಿಂದ 3 ಬೆಳೆ ತೆಗಿಬೋದು ಅಂತ ನಿಮಗೆ ಮುಂದೆ ನಾವು ತೋರಿಸ್ತೀವಿ. ಇದನ್ನು ನೀನು ಇವಾಗ ಇವಾಗ ವೀಡಿಯೋ ಮಾಡ್ತಾ ಇದೆಯಪ್ಪ, ಒಂದು ವೀಡಿಯೋಗೋಸ್ಕರ ಈ ಥರ ಮಾಡ್ತಾ ಇದೆಯಾ ಅಂತ ನೀವು ಅನ್ಕೋಬೋದು. ಬಟ್ ನಾವು ಅದನ್ನು ಮಾಡಲೇಬೇಕು, ಎನಿ ಕಂಡೀಷನ್. ನೋಡ್ತಾ ಇರುವಲ್ಲ ಇದು ಯಾವ ಥರ ಇದೆ ಅಂದ್ರೆ ಭೂಮಿ ಅಂದ್ರೆ ಹಿಂದಕ್ಕೆ ಒಂದು ಗಾದೆ ಹೇಳ್ತೀವಿ ಸ್ನೇಹಿತರೆ, ಭೂಮಿಗೆ ಇದು ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದಿನ ಒಂದು ಪ್ರತಿಫಲ ಕೊಡುತ್ತೆ ಅಂತ ಹೇಳಿದ ಸ್ನೇಹಿತರೆ. ಅದನ್ನು ಒಂದು ಮಾಡಿ ತೋರಿಸ್ಬೇಕು ನಾವಾಗಿರೋದ್ರಿಂದ. ಯಾರೆಲ್ಲ ಈಗ ಉಳುಮೆ ಮಾಡ್ತಾ ಇದ್ರೆ ಅವ್ರಿಗೆ ಒಂದು ಹೇಳ್ಬೇಕಷ್ಟೇ. ನೋಡಿ ಸ್ನೇಹಿತರೆ, ಜಾಬ್ ಮಾಡಿ ನಾವು ಬೇರೆ ದೇಶಕ್ಕೆ ಹೋಗಿ ಜಾಬ್ ಮಾಡಿ ಏನಾರು ಮಾಡ್ಬೋದು ಅನ್ಕೊಂಡಿದ್ರೆ ಮಾಡ್ರೆ ಬ್ಯಾಡ ಅಂದಿಲ್ಲ, ಆದರೆ ಅಲ್ಪ ಅವಧಿ ಆಗಿರುತ್ತೆ. ಪ್ರತಿಯೊಬ್ಬರು ಮತ್ತೆ ನಮ್ಮ ಊರಿಗೆ ಬರಲೇಬೇಕು. ಈ ಭೂಮಿ ತಾಯಿ ನಂಬಿಕೊಂಡು ಯಾರು ಮಾಡ್ತಿರಲ್ಲ ಅವ್ರಿಗೆ ಯಾವತ್ತೂ ಮೋಸ ಆಗಲ್ಲ, ಒಂದು ಒಳ್ಳೆ ಅಭಿವೃದ್ಧಿಯನ್ನು ಕಾಣ್ಬೋದು ನೀವು. ಸ್ನೇಹಿತರೆ, ಇವತ್ತು ಮಣ್ಣಿನ ಸಂರಕ್ಷಣೆ ಹೇಗೆ ಮಾಡ್ಬೇಕು, ನಾವು ಮಣ್ಣಿನ ಪರೀಕ್ಷೆ ಹೇಗೆ ಮಾಡಬೇಕು, ಬಿತ್ತನೆ ಮಾಡ್ಬೇಕಂದ್ರೆ ಮೊದಲು ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಈ ಮಣ್ಣಿನಲ್ಲಿ ಯಾವ ಥರ ಪೋಷಕಾಂಶಗಳಿದಾವ, ಅದನ್ನು ನಾವು ಯಾವ ಥರ ಉಪಯೋಗಿಸ್ಕೋಬೇಕು, ಇದು ಈ ಮಣ್ಣಿನಲ್ಲಿ ಯಾವ ಬೆಳೆ ಬೆಳೆಯುತ್ತೆ ಅನ್ನೋದು ಮೊದಲು ನಮಗೆ ಗೊತ್ತಾಗಬೇಕು. ಅದನ್ನು ನಾವು ಮೊದಲನೇದಾಗಿ ಮಣ್ಣಿನ ಪರೀಕ್ಷೆ ಹೇಗೆ ಮಾಡಿಸ್ಬೇಕು ಅಂದ್ರೆ, ಈ ಭೂಮಿಯಲ್ಲಿ ಒಂದು ಯು ಆಕಾರದಲ್ಲಿ ನಾವು ಮಣ್ಣನ್ನು ತಗೋಬೇಕಾಗತ್ತಾ. ಇಲ್ಲಿಂದ 15 ಹೆಜ್ಜೆ ಒಂದು ತೆಗ್ಗು ಮಾಡಿ ಅಲ್ಲಿ ಮಣ್ಣು ತಗೋಬೇಕಾಗತ್ತಾ. ಆ ಕಡೆ ಒಂದು 15 ಹೆಜ್ಜೆ ತಗೋ ಹೋದ್ಮೇಲೆ ಅಲ್ಲಿ ಸ್ವಲ್ಪ ಮಣ್ಣು ತಗೊಂಡು ಆ ಥರ ಒಂದು 8 ತೆಗ್ಗು ಮಾಡಿ ಅಲ್ಲಿಂದ ಮಣ್ಣು ತಗೋಬೇಕು ಸ್ನೇಹಿತರೆ. ನೀವು ತಗೊಂಡು ಅದನ್ನು ಒಂದು ಸೈಡ್ ತೆಗೆದು ಇಟ್ಕೋಬೇಕು. ಇಟ್ಕೊಂಡು ಅದನ್ನು ಕಡ್ಡಿ, ಕಸರು, ಕಲ್ಲೆಲ್ಲ ಕ್ಲೀನ್ ಮಾಡಿ 4 ಭಾಗಗಳಾಗಿ ವಿಂಗಡಣೆ ಮಾಡ್ಬೇಕು ಅದನ್ನು. ಆ 4 ಭಾಗದಲ್ಲಿ 2 ಭಾಗನ ತಗೋಬೇಕು. 2 ಭಾಗನ ತಗೊಂಡು ಅದನ್ನು ಮತ್ತೆ ಸ್ವಲ್ಪ ಎಲ್ಲ ಒಂದು ಲೆವೆಲ್ ಮಾಡಬೇಕು, ಎಲ್ಲ ಕೂಡಿಸ್ಬೇಕು ಅದನ್ನು. ಆ ಮಣ್ಣು ಈ ಮಣ್ಣು ಎಲ್ಲ ಸ್ನೇಹಿಸಿ ಕೂಡಿಸಿ ಅದರಲ್ಲಿ ಮತ್ತೆ ಒಂದು 4 ಭಾಗ ಮಾಡ್ಬೇಕು ಸ್ನೇಹಿತರೆ. ಆ 4 ಭಾಗದಲ್ಲಿ ಮತ್ತೆ 2 ಭಾಗ ತಗೋಬೇಕು ನೀವು. ಆ 2 ಭಾಗದಲ್ಲಿ ಮತ್ತೆ ಅದರಲ್ಲಿ ಎಲ್ಲ ಮಣ್ಣನ್ನು ಮಿಕ್ಸ್ ಮಾಡೋದ್ರಿಂದ ಇಲ್ಲಿಂದ ಅಲ್ಲಿಂದ ಅಲ್ಲಿಂದ ಮಣ್ಣಿನ ಆ ಒಂದು ಫಲವತ್ತೆ ಬೇರೆ ಇರುತ್ತಾ, ಒಂದು ಲಕ್ಷಣಗಳನ್ನು ಬೇರೆ ಇರ್ತಾವ. ಅದನ್ನು ನಾವು ಒಂದಾಗಿ ಕೂಡಿ ಮಾಡಿ ಮತ್ತೆ ಅದರಾಗ 2 ಭಾಗ ಮಾಡಿ ಅದರಲ್ಲಿ ಒಂದು ಭಾಗನ ನಾವು ಟೆಸ್ಟಿಗೆ ಕಳಿಸ್ಬೇಕು ಸ್ನೇಹಿತರೆ. ಈ ಟೆಸ್ಟ್ನ ಎಲ್ಲಿ ಕಳಿಸ್ಬೇಕಂದ್ರೆ ರಾಯಚೂರಾಗ ಮಣ್ಣಿನ ಒಂದು ಪರೀಕ್ಷೆ ಕೇಂದ್ರ ಐತೆ, ನೀವು ಅಲ್ಲಿ ಹೋಗಿನೂ ಸಹ ಮಣ್ಣಿನ ಪರೀಕ್ಷೆ ಮಾಡಿಸ್ಬೋದು ನೀವು. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ಭೂಮಿ ಸುಮಾರು ಮಿಲಿಯನ್ ವರ್ಷಗಳಿಂದ ಇದೆ ಸ್ನೇಹಿತರೆ. ಇಲ್ಲಿ ನಮ್ಮ ತಾತ ಮುತ್ತಾತ ಅಪ್ಪ ಅಮ್ಮ ಎಲ್ಲರೂ ಇಲ್ಲಿ ಬಿತ್ತನೆ ಮಾಡಿ ಬೆಳೆದು ಒಂದು ನಮ್ಮ ಸಂಸಾರವನ್ನು ಸಾಗಿದಂಥ ಭೂಮಿ ಇದು. ಇವತ್ತು ಈ ಭೂಮಿ ಯಾವತ್ತೂ ಸಾವಿಲ್ಲ. ಮನುಷ್ಯನಿಗೆ ಸಾವಿರ್ಬೋದು, ಆದರೆ ಈ ಭೂಮಿಗೆ ಮಾತ್ರ ಯಾವತ್ತೂ ಸಾವಿಲ್ಲ. ಇದನ್ನು ನಾವು ಎಷ್ಟು ಸ್ವಚ್ಛವಾಗಿ ಮತ್ತು ಸಂರಕ್ಷಣೆಯಾಗಿ ಮಾಡ್ತೀವಿ, ಅದರಿಂದ ನಮಗೆ ಒಂದು ದೊಡ್ಡ ಉಪಯೋಗ ಅಂತ ಹೇಳ್ಬೋದು. ನಮ್ಮ ಜೀವನಕ್ಕೆ ಒಂದು ಆಧಾರವೇ ಈ ಭೂಮಿ. ಈ ಭೂಮಿ ತಾಯಿನ ರಕ್ಷಣೆ ಹೆಂಗೆ ಮಾಡ್ಬೇಕಂತ ಅಂದ್ ಮೊದಲಿಗಿಂತ ನಾವು ಹೆಂಗೆ ಹಾಳು ಮಾಡೀವಿ ಅಂತ ಹೇಳಿಕೊಡ್ತೀನಿ ಸ್ನೇಹಿತರೆ. ಈಗಿನ ರಸಗೊಬ್ಬರಗಳನ್ನು ನಾವು ಅತಿಯಾಗಿ ಭೂಮಿಗೆ ಹಾಕುವುದರಿಂದ ಮಣ್ಣಿನ ಮೇಲ್ಪದರು ಸಂಪೂರ್ಣವಾಗಿ ಹಾಳಾಗಿ ಹೋಗೈತೆ. ಅಂದ್ರೆ ಇಲ್ಲಿರುವ ಜೀವಕಾಂಶಗಳು, ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳು ಸತ್ತೋಗ್ಬಿಡ್ತಾವ. ಯಾಕಂದ್ರೆ ರಸಗೊಬ್ಬರಗಳಿಗೆ ಕೀಟನಾಶಕಗಳನ್ನು ಸಿಂಪಡಿಸುವುದರಿಂದ ಹಲವಾರು ಕೀಟನಾಶಕಗಳು ಭೂಮಿಗೆ ಒಂದು ಬೆಳೆಯನ್ನು ಕೊಡ್ಬೋದು. ಬೆಳೆಗೆ ಫಸಲಿಗೆ ಒಂದು ಚಲೋ ಇಳುವರಿ ಬರುತ್ತಾ, ಹಂಗೆ ಬರುತ್ತಾ, ಹಿಂಗೆ ಬರುತ್ತಾ ಅಂತೇಳಿ ನಿಮ್ಗೆ ಕೀಟನಾಶಕಗಳು ಮತ್ತು ರಸಗೊಬ್ಬರಗಳನ್ನು ಭೂಮಿಗೆ ಹಾಕೋದ್ರಿಂದ ಮೇಲಿನ ಪದಾರ್ಥ ಹಾಳಾಗತ್ತೆ ಸ್ನೇಹಿತರೆ. ಇದನ್ನು ಮಾತ್ರ ಅರ್ಥ ಮಾಡ್ಕೇರಿ. ನಾವು ಯಾವ ಥರ ಒಂದು ರಸಗೊಬ್ಬರಗಳನ್ನು ಯೂಸ್ ಮಾಡ್ಬೇಕಂದ್ರೆ ಸಾವಯವ ಗೊಬ್ಬರಗಳನ್ನು ಯೂಸ್ ಮಾಡ್ಬೇಕು ಮೊದಲು ಸ್ನೇಹಿತರೆ. ಸಾವಯವ ಗೊಬ್ಬರಗಳಂದ್ರೆ ಯಾವಂದ್ರೆ ತಿಪ್ಪೆ ಗೊಬ್ಬರ, ಎಂಡಿ ಗೊಬ್ಬರ, ಮತ್ತು ದನ ಕರು, ಆಡು, ಎಮ್ಮೆ ಮೇಕೆಗಳಿಂದ ಬರುವಂಥ ಒಂದು ಸೆಗಣಿನ ತಿಪ್ಪೆ ಅಂತ ಕರಿತೀವಿ. ಆ ತಿಪ್ಪಿ ಗೊಬ್ಬರ ಯೂಸ್ ಮಾಡೋದ್ರಿಂದ ಮಣ್ಣಿನಲ್ಲಿರುವಂಥ ಒಂದು ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರ ಸಿಕ್ಕಂಗಾಗುತ್ತೆ. ಆದರೆ ರಸಗೊಬ್ಬರಗಳು ಅಂದರೆ ಕೀಟನಾಶಕಗಳು, ರಸಗೊಬ್ಬರಗಳನ್ನು ಯೂಸ್ ಮಾಡೋದ್ರಿಂದ ಈ ಹಲವಾರು ಸೂಕ್ಷ್ಮ ಜೀವಿಗಳು ಸತ್ತೋಗ್ಬಿಡ್ತಾವ. ಇದರಿಂದ ನಮ್ಗೆ ಯಾವ ಥರ ಇಳುವರಿನೂ ಬರಲ್ಲ. ಬರಬಹುದು, ಯಾವಾಗ ಬರುತ್ತಾ? ಮೊದಲನೇದಾಗಿ ನಾವು ರಸಗೊಬ್ಬರಗಳನ್ನು, ಕೀಟನಾಶಕಗಳನ್ನು ಬೆಳೆಗಳಿಗೆ ಸಿಂಪಡಿಸಿದಾಗ ಒಂದು ಸಾರಿ ಬರುತ್ತೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ, ಒಂದೇ ಒಂದು ಸಾರಿ ಫಸಲು ಬರ್ಬೋದು. ಎರಡನೇ ಸಾರಿ ಬರ್ಬೇಕಾದ್ರೆ ನಿಮ್ಮ ಭೂಮಿ ಹಾಳಾಗಿರುತ್ತಾ, ಮೇಲುಪದರು ಯಾವುದೇ ಕಾರಣಕ್ಕೂ ಒಂದು ವಿಲೀನವಾಗಿರುತ್ತಾ, ವಿಷಕಾರಿಯಾಗಿರುತ್ತ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ರಿ ಸ್ನೇಹಿತರೆ. ಈ ನಮ್ಮ ಭೂಮಿಯಲ್ಲಿ, ನಮ್ಮ ಜಮೀನಲ್ಲಿ ಒಂದು ಬಾವಿ ಇದೆ, ಪುರಾತನವಾದ ಬಾವಿ ಅಂತ ಹೇಳ್ಬೋದು. ನಮ್ಮ ತಾತ ಮುತ್ತಾತವರವರು ನೀರಿಗಾಗಿ ಒಂದು ಯೂಸ್ ಮಾಡಿರುವಂಥ ಒಂದು ಬಾವಿ ಇವತ್ತು ಯಾವ ಪರಿಸ್ಥಿತಿಗೆ ಬಂದೈತೆ ನೋಡ್ರಿ. ಅದನ್ನು ನಾವು ಯಾವ ಥರ ಇಟ್ಕೊಂಡಿವಿ, ಹೂಳು ಬಿದ್ದು ಹೋಗೈತೆ, ಒಂದು ಹನಿ ನೀರಿಲ್ಲ. ನೀರಿಲ್ಲ ಅಂದರೆ ಮಳೆ ಇಲ್ಲ, ಮಳೆ ಇಲ್ಲ ಅಂದರೆ ಬೆಳೆ ಇಲ್ಲ, ಬೆಳೆ ಇಲ್ಲ ಅಂದರೆ ಮನುಷ್ಯನ ಜೀವನನೇ ಇಲ್ಲ ಸ್ನೇಹಿತರೆ. ಇವತ್ತು ಮಳೆ ಯಾಕೆ ಆಗ್ತಿಲ್ಲ ನಮ್ಗೆ? ಮಳೆ ಬರ್ಲಕ್ಕೆ ಕಾರಣ ಏನು? ನಮ್ಗೆಲ್ಲರೂ ಹೇಳ್ತಾರೆ ಮಳೆ ಇಲ್ಲಪ್ಪ, ನಮ್ಮ ರಾಯಚೂರು ಜಿಲ್ಲೆಗೆ ಮಳೆ ಇಲ್ಲ, ಬಿಸಿಲು ಜಾಸ್ತಿ ಐತಿ. ಎದಕ್ಕೆ ಬಿಸಿಲು ಜಾಸ್ತಿ ಐತಿ ಅಂತ ನೀವು ಯೋಚನೆ ಮಾಡಿದ್ರ? ಯಾಕೆ ಬಿಸಿಲು ಜಾಸ್ತಿ ಐತೆ ಅಂದ್ರೆ ನಮ್ಮ ಮಾನವನ ಅತಿಯಾದ ದುರಾಸೆ.
ದುರಾಸೆಗೆ ಗಿಡ ಕಡಿದು ಮಾರಿ ಅದರಿಂದ ನಾವು ಒಂದು ಮನೆ ಉಪಯೋಗ ತಗೊಂತೀವಿ. ದೊಡ್ಡ ದೊಡ್ಡ ಗಿಡದ್ದು ಸ್ನೇಹಿತರೆ ನಾವು ಇಲ್ಲಿ ನೋಡ್ತಾ ಇರ್ಬೋದು, ಸುತ್ತ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಂದು 20ರಿಂದ 30 ಗಿಡ ನಮ್ಮ ತಾತ ಹಾಕಿದ್ದ. ಇಲ್ಲ ಸುತ್ತಮುತ್ತಲಿನ ಹೊಲ್ದವರು ಕಡ್ದಾರ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ನಾಳೆ ನಮ್ಮ ಹೊಲ ಅಳಿಸಿದಾಗ ಅದನ್ನು ಹೆಂಗೆ ನಾವು ವಸೂಲಿ ಮಾಡ್ಬೇಕಂತ ಗೊತ್ತೈತೆ ಸ್ನೇಹಿತರೆ, ಅದನ್ನು ನಾವು ಆಮೇಲೆ ಮಾಡ್ತೀವಿ. ಮೊದಲು ನಾವು ಅರಣ್ಯ ರಕ್ಷಣೆ ಹೆಂಗೆ ಮಾಡ್ಬೇಕು, ಮೊದಲು ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಿಡಗಳನ್ನು ರಕ್ಷಣೆ ಮಾಡ್ಬೇಕು. ಆಗಿನ ಕಾಲದಾಗ ಒಂದು ಗಿಡ ಇದ್ರ ಬಿಸಿಲಿಗೆ ಒಂದು ತಣ್ಣನೆಯ ಒಂದು ವಾತಾವರಣ ಇರ್ತಿತ್ತು. ದಣಿದು ಹೋಗಿ ಗಿಡದಲ್ಲಿ ಕುಂದಿರ್ತೀವಿ. ಆದ್ರೆ ಈಗ ಹಂಗಲ್ಲ, ಬಿಸಿಲು ಬಂತಂದ್ರೆ ನಾವು ಹೋಗ್ಬೇಕಾದ್ರೆ ಟ್ಯಾಕ್ಟ್ರಿ ನೆಳಿಗೆ ಒಂದು ಯಾವುದೋ ಒಂದು ಮಿಷನ್ ನೆಳಿ ಕುಂದ್ರಂಗಾಗೈತಿ. ಯಾಕಂದ್ರೆ ಈಗ ನಾವು ಗಿಡ ಕಡ್ದೀವಿ, ನೋಡ್ತಾ ಇರ್ಬೋದು, ಒಂದು ಗಿಡ ಕಾಣಿಸೋವಲ್ಲು. ಯಾಕೆ ಹೇಳ್ರಿ, ಗಿಡನೇ ಇಲ್ಲ. ಈಗಿನ ಒಂದು ರೈತರ ಒಂದು ಮನೋಭಾವ ಹೆಂಗಾಗೈತೆ ಅಂದ್ರೆ, ಗಿಡದಾಗ ಹೊಲ್ದಾಗ ಏನಾದರೂ ಒಂದು ಗಿಡ ಇತ್ತಂದ್ರೆ ಅಲ್ಲಿ ಬೆಳೆ ಬೆಳೆಯಲ್ಲ. ಇದು ಬೆಳೆ ಒಂದು ಗಿಡ ಇತ್ತಂದ್ರೆ ಆ ನೆಳ್ಳಿಗೆ ಬುಡಗಿರೋ ಗಿಡಗಳು ಬೆಳೆಯಲ್ಲ, ನಮ್ಗೆ ಫಸಲು ಬರಲ್ಲ. ಅದನ್ನ ಕಡ್ದು ಬಿಡ್ರಿ, ಮೊದ್ಲು ಕಡ್ದು ಕ್ಲೀನ್ ಮಾಡ್ರಿ, ಹೊಲ ಮಾಡ್ಕ್ಯಾರಿ. ಹಾಂ, ಈ ಥರ ನಾವು ಅರಣ್ಯನ ನಾಶ ಮಾಡಕತ್ತೀವಿ. ಪ್ರತಿಯೊಂದು ಹೊಲದಲ್ಲಿ 5ರಿಂದ 6 ಗಿಡ ಇರ್ಬೇಕು ಸ್ನೇಹಿತರೆ. ಗಿಡ ಇರೋದ್ರಿಂದಾನೇ ಮಳೆ ಬರೋದು. ಮಳೆ ಯಾವ ಥರ ಬರುತ್ತಾ, ಮೋಡಗಳು ಚಲಿಸ್ತಾ ಇರ್ತಾವೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು ಎಲ್ಲರಿಗೂ, ಮೋಡಗಳು ಚಲನೆಯಲ್ಲಿ ಗಿಡಗಳು ಆ ಮೋಡನ ಎಳ್ಕಂತಾವೆ, ಎಳೆದು ನಮ್ಗೆ ಮಳೆ ಬರುತ್ತೆ. ನಮ್ಮ ಈ ಭೂಮಿಯಲ್ಲಿ, ನಮ್ಮ ಈ ವಾತಾವರಣದಲ್ಲಿ, ನಮ್ಮ ಈ ಪ್ರದೇಶದಲ್ಲಿ ಗಿಡನೇ ಇರಲಿಲ್ಲ ಅಂದ್ರೆ ಎಲ್ಲಿಂದ ಮಳೆ ಬರುತ್ತಾ? ಹಾಂ, ಯೋಚನೆ ಮಾಡಬೇಕಾಗಿರೋದು ಈಗಿಂದ ಸುಡಗಾಡಾಗೈತೆ ನಮ್ಮ ಭೂಮಿ. ನೋಡ್ತಾ ಇರ್ಬೋದು, ಒಂದು ಗಿಡ ಗಂಟೆಗಳು ಕಾಣಿಸ್ತಾ ಇಲ್ಲ. ಇದು ಈಗಿರೋದು ಯಾವುದು? ಜನವರಿ 2025 ಜನವರಿ, ಇವತ್ತು ಡೇಟ್ ಬಂದು 7. ಇದು ಸಹ ಭೂಮಿಯನ್ನು ಬಿತ್ತಿ ಬೆಳೆದಿರುವಂಥ ಒಂದು ಸೀಸನ್ ಆಗಿರೋದ್ರಿಂದ ಒಂದು ಗಿಡ ಕಾಣ್ತಾ ಇಲ್ಲ. ಯಾಕಂದ್ರೆ ನಾವು ಕಡ್ದು ಹೋಗಿವಿ, ಒಂದು ಗಿಡ ಇಲ್ಲ. ನೋಡ್ತಾ ಇದ್ರೆ ಸ್ನೇಹಿತರೆ, ಇವಷ್ಟು ಹೇಳಿದ್ದು ಒಂದು ನನ್ನ ಮನಸ್ಸಿನ ನೋವು ಅಂತ ಹೇಳ್ತಾ ಇರ್ಬೋದು. ಯಾಕಂದ್ರೆ ಪರೀಕ್ಷೆ ಪ್ರಕೃತಿಯೇ ನಮ್ಮ ಜೀವನ, ಪ್ರಕೃತಿಯೇ ನಮ್ಮ ಜೀವಾಳ ಅಂತ ಹೇಳ್ತಾರೆ ಸ್ನೇಹಿತರೆ. ಪ್ರಕೃತಿ ಇಲ್ಲ ಅಂದರೆ ನಾವು ಏನೂ ಅಲ್ಲ. ಮೊದಲನೇದಾಗಿ ಪ್ರಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳು ಹೇಗೆ ಬದುಕಲು ಹಕ್ಕಿದೆಯೋ ಅದೇ ಥರ ಒಂದು ಗಿಡ ಮರಗಳು ಸಂರಕ್ಷಣೆ ಮಾಡೋದು ನಮ್ಮ ಹಕ್ಕಾಗಿರುತ್ತೆ. ಪ್ರತಿಯೊಬ್ಬರು ಯಾರೇ ಉಳುಮೆ ಮಾಡಲಿ, ಇವತ್ತಿನಿಂದ ನಿಮ್ಮ ಹೊಲದಲ್ಲಿ ಪ್ರತಿಯೊಂದು ಇದು ಒಂದು ಗಿಡ ಉಳ್ದೈತೆ ನೋಡ್ರಿ, ನಮ್ಮ ಹೊಲದಾಗ ಯಾವ ಗಿಡನೂ ಇಲ್ಲ, ಎಲ್ಲ ಕಡ್ದಾರ. ಈ ಕಡೆ ನೋಡ್ತಿರ್ಬೋದು ಗಿಡ ಕಾಣಿಸ್ತಿದಾವೆ, ಅಲ್ಲೊಂದು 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 ಒಂದು ನಾಲ್ಕು ಗಿಡ ಕಾಣ್ತಾವು, ಸುಡುಗಾಡಿ ಮಾಡಿ ಹೋಗ್ಯಾರ, ಒಂದು ಗಿಡನೂ ಇಲ್ಲ. ಮಳೆ ಬಂದಿಲ್ಲ ಅಂತ ಹೇಳ್ಬೇಡ್ರಿ, ಮಳೆ ಬರುತ್ತಾ? ಯಾವಾಗ ಬರುತ್ತಾ? ಗಿಡ ರಕ್ಷಣೆಗಳು ಮಾಡಿದಾಗ, ಸುತ್ತಮುತ್ತ ಗಿಡಗಳು ಇದ್ದಾಗ ಮಳೆ ತಾನಾಗಿ ಬರುತ್ತೆ. ಈ ಭೂಮಿ ಒಂದು ಸುಂದರವಾದ ನಿಸರ್ಗ. ಈ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಮಳೆ ಬರಬೇಕು, ಚಳಿ ಬರಬೇಕು, ಬೇಸಿಗೆ ಕಾಲ ಎಲ್ಲ ಬರುತ್ತೆ. ಆದ್ರೆ ನಾವು ಈಗಿನ ಸುಡುಗಾಡು ಮಾಡೀವಿ ಭೂಮಿನ. ಬಿತ್ತೋದು ಆಯಿತು, ಅರಗದಾಯಿತು, ಓಕೆ ಮಾಡೋಣ, ಬೇಡಂದಿಲ್ಲ. ಆದರೆ ಅವಾಗೆಲ್ಲ ನಮ್ಮ ಭೂಮಿಯಲ್ಲಿ 5 ಇಂಚು 6 ಇಂಚು ನೀರು ಬೀಳ್ತಾ ಇದ್ವು. ಒಂದು ನಾವು ಬಿತ್ತಾ ಇದ್ವಿ, ಅರಗ್ತಾ ಇದ್ವಿ, ಶೇಂಗಾ ಕಡಲೆ ತೊಗರಿ ಎಲ್ಲ ಬೆಳಿತಿದ್ವಿ. ಈಗ ಯಾಕೆ ನೀರು ಬೀಳ್ತಾ ಇಲ್ಲ, ಯಾಕೆ ನೀರು ಸಿಗ್ತಾ ಇಲ್ಲ ಭೂಮಿಯಲ್ಲಿ ಅಂದರೆ ನಮ್ಮ ವಾತಾವರಣದಲ್ಲಿ ನೀರಿಲ್ಲ, ಬರೇ ಬಂಜರು ಭೂಮಿ ಆಗೈತೆ. ಯಾಕಂದ್ರೆ ಇಲ್ಲಿ ಬಿಸಿಲಿನ ನಾಡು ರಾಯಚೂರು. ರಾಯಚೂರಿನಲ್ಲಿ ಅತಿಯಾದ ಬಿಸಿಲಿನ ಕಾರಣ ಏನಪ್ಪ ಅಂದ್ರೆ ಗಿಡಗಳಿಲ್ಲ, ವಾತಾವರಣ ಇಲ್ಲ, ದಟ್ಟವಾದ ಕಾಡಿಲ್ಲ. ಯಾಕಂದ್ರೆ ನಾವೆಲ್ಲ ಕಡ್ದು ನಾಶ ಮಾಡಿಬಿಟ್ಟಿವಿ. ಪ್ರತಿ ಒಂದು ಹೊಲದಲ್ಲಿ 5ರಿಂದ 6 ಗಿಡ ಇರಬೇಕು. ಹಂಗಾಗಿ ನಮ್ಮ ವಾತಾವರಣ ಒಂದು ತಂಪಾಗಿರುತ್ತಾ, ಮಳೆ ಬರುತ್ತಾ. ಮಳೆ ಬರೋದ್ರಿಂದನೂ ನಮ್ಮ ವಾತಾವರಣದಲ್ಲಿ ಇಂಗಾಲ ಡೈಆಕ್ಸೈಡ್ ಕಮ್ಮಿ ಆಗಿ ಆಮ್ಲಜನಕ ಬರುತ್ತಾ. ನೋಡ್ತಾ ಇರ್ಬೋದು, ಈಗ ದೇಹಕ್ಕೆ ಯಾವ ಥರ ಒಂದು ಆಮ್ಲಜನಕ ಬೇಕು ಅದೇ ಥರನೇ ಪ್ರಾಣಿ ಪಕ್ಷಿ ಒಂದು ಭೂಮಿ ತಾಯಿಗೆ, ಮತ್ತು ಆಮೇಲೆ ಗಿಡ, ಆಮೇಲೆ ಹೇಳ್ತಾ ಇರ್ಬೋದು ಈ ನಮ್ಮ ಬೆಳೆಗಳಿಗೂ ಸಹ ಇಂಗಾಲ ಡೈಆಕ್ಸೈಡನ್ನು ಬೇಕು ಮತ್ತು ಒಂದು ಆಮ್ಲಜನಕನೂ ಬೇಕು. ಇವತ್ತು ಯಾವ ಥರ ಉಸಿರಾಡ್ತೇವೆ ಅದೇ ಸ್ನೇಹಿತರೆ, ಪ್ರಾಣಿಗಳಿಗೂ ಪಕ್ಷಿಗಳಿಗೂ ಭೂಮಿಗೂ ಬೆಳೆಗಳಿಗೂ ಉಸಿರಾಟಕ್ಕೆ ಗಾಳಿ ಬೇಕು. ಅದು ತಂಪಾದ ಗಾಳಿ. ತಂಪಾದ ಗಾಳಿ ಬೇಕಂದರೆ ನಮಗೆ ವಾತಾವರಣ ಬೇಕು. ಈ ವಾತಾವರಣವನ್ನು ನಾವು ಸೃಷ್ಟಿ ಮಾಡಲು ಟೈಮ್ ಐತಿನ್ನ, ಇನ್ನೂ ಏನೂ ಆಗಿಲ್ಲ. ಈಗಿನ ಜನ್ರೇಷನ್ನ ಒಂದು ಯಂಗ್ ಬಾಯ್ಸ್, ಈಗಿನ ಜನ್ರೇಷನ್ ಒಂದು ನಮ್ಮಂಥ ಒಬ್ಬ ವಿದ್ಯಾವಂತ ಹುಡುಗರಿಗೆ ಯುವಕರಿಗೆ ಹೇಳೋದು ಇಷ್ಟೇ, ನಿಮ್ಮ ತಂದೆ ತಾಯಿಯವರು ಉಳಿಸಿಕೊಂಡಿರುವಂಥ ಭೂಮಿಯನ್ನು ನೀವು ಯಾವತ್ತೂ ಕೈ ಬಿಡಬಾಡ್ರಿ. ಹೋಗ್ಬೋದು ನೀವು ಬೆಂಗಳೂರು, ಮೈಸೂರು, ದಿಲ್ಲಿ, ಹುಬ್ಬಳ್ಳಿ ಅಂತ ದುಡಿಬೋದು. ಎಷ್ಟು ದಿನ ದುಡಿತೀರಾ ಸ್ನೇಹಿತರೆ ನೀವು? ಒಂದಲ್ಲ ಒಂದಿನ ನಮ್ಮ ಭೂಮಿಗೆ ಬರಲೇಬೇಕು, ನಮ್ಮ ಹಳ್ಳಿಯಲ್ಲಿ ವಾಸ ಮಾಡಲೇಬೇಕು, ನಮ್ಮ ಭೂಮಿಯನ್ನು ನೀವು ರಕ್ಷಣೆ ಮಾಡಲೇಬೇಕು. ಇಲ್ಲ ಅಂದ್ರೆ ನಮ್ಮ ಸರ್ವನಾಶ ಖಂಡಿತ. ಸುಮಾರು 5-6 ವರ್ಷದಿಂದ ಸಹ ನೋಡ್ತಾ ಇದ್ದೀರಾ ಈ ನಮ್ಮ ರಾಯಚೂರು ಜಿಲ್ಲೆ ಮಳೆ ಎಷ್ಟು ಕಡಿಮೆ ಆಗೈತೆ ಅಂತ. ಯಾಕಂದ್ರೆ ಮಳೆ ಇಲ್ಲ ಕಾರಣ, ಬೆಳೆ ಇಲ್ಲ ಕಾರಣ, ಮುಂದೊಂದು ದಿನ ನೀರು ಇರಲ್ಲ. ಇಲ್ಲಿ ನಾವು ಗಿಡ ಗಂಟೆಗಳನ್ನು ಸಂಸ್ಕರಣೆ ಮಾಡಬೇಕು, ಪರಿರಕ್ಷಣೆ ರಕ್ಷಣೆನ ಮಾಡಬೇಕು, ಅದು ನಮ್ಮ ಜವಾಬ್ದಾರಿ. ಎಲ್ಲರಿಗೂ ಒಂದು ಕ್ವಶನ್ ಕೇಳ್ತೀನಿ ಸ್ನೇಹಿತರೆ, ನೀವು ಆನ್ಸರ್ ಮಾಡಿರಿ. ಕಮೆಂಟ್ ಬಾಕ್ಸ್ ಆನ್ ಇರುತ್ತಾ, ಕ್ವಶನ್ ಮಾಡ್ತೀನಿ, ನೀವು ಆನ್ಸರ್ ಮಾಡಿರಿ. ಪ್ರತಿಯೊಬ್ಬರು ರೈತರ ಮಕ್ಕಳು ಇವತ್ತು ರೈತರಾಗಿದ್ದಾರಾ? ಇಲ್ಲ. ಒಬ್ಬ ಲಾಯರು, ಇಂಜಿನಿಯರು, ಡಾಕ್ಟ್ರು ಮಾಡ್ಬೇಕಂತ ಅನ್ಕೊಂಡು ನೀವು ಮಕ್ಕಳನ್ನ ಓದಿಸ್ತಾ ಇದ್ದೀರಾ. ಅವರು ಸಹ ಓದ್ತಾ ಇದ್ದಾರೋ ಬಿಡ್ತಾ ಇದ್ದಾರೋ ಅದು ನಿಮಗೂ ಗೊತ್ತಿರುತ್ತಾ, ನೀವು ಏನು ಮಾಡೋಕ್ಕಾಗ್ತಿಲ್ಲ. ಅದೇ ನಿಮ್ಮ ಮಕ್ಕಳಿಗೆ ವಿದ್ಯೆ ಕೊಡುವುದರಲ್ಲಿಯೂ ಭೂಮಿ ಹೇಗೆ ಬಿತ್ತಬೇಕು, ಭೂಮಿ ಬೆಲೆ ಏನು, ಭೂಮಿ ತಾಯಿಯ ಮಹತ್ವ ಏನು, ಉಳುಮೆ ಹೆಂಗೆ ಮಾಡಬೇಕು, ಆ ರಕ್ಷಣೆ ಹೆಂಗೆ, ನಾವು ಹೋದ ಮೇಲೆ ಈ ಭೂಮಿಯನ್ನು ರಕ್ಷಣೆ ಮಾಡುವ ಹೊಣೆ ನಿಮ್ಮದಂತೇಳಿ ಯಾರಾದರೂ ಹೇಳಿದಾರ? ಕೇಳುವಂಥ ಮಕ್ಕಳು ಈಗಿಲ್ಲ, ನಾನು ಸೇರಿಸಿ. ಹಾಂ, ಒಬ್ಬ ರೈತ ಒಬ್ಬ ಇಂಜಿನಿಯರ್, ಡಾಕ್ಟರ್, ಲಾಯರ್ ಹುಟ್ಟಾಕ್ಬೋದು, ರೈತರನ್ನ ಯಾರನ್ನ ಹುಟ್ಟಾಕಕ್ಕಾಗಲ್ಲ. ಯಾರಾದರೂ ರೈತರನ್ನ ಹುಟ್ಟಾಕಿದ್ರಂದ್ರೆ ಕಮೆಂಟ್ ಮಾಡಿರಿ. ನಾನೊಬ್ಬ ರೈತ, ನನ್ನ ಮಗನ ಒಬ್ಬ ರೈತ ಮಾಡಿದ್ದೀನಿ, ಅವನು ಇವತ್ತು ನಮ್ಮ ಭೂಮಿಯಲ್ಲಿ ದುಡಿತಾ ಇದ್ದಾನ ಅಂತ ಅನ್ನೋರು ಯಾರು ಇದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ, ನಾವು ರಿಪ್ಲೈ ಮಾಡ್ತೀನಿ. ಅವರಿಗೆ ನನ್ನ ದೊಡ್ಡದೊಂದು ಸಲಾಮ್. ಬನ್ನಿ ಸ್ನೇಹಿತರೆ, ಇದೆಲ್ಲ ವೀಡಿಯೋ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಎರಡನೇದಲ್ಲಿ ಈ ಪಾರ್ಟ್ ಎರಡನೇದಲ್ಲಿ ಮಣ್ಣಿನ ಸಂರಕ್ಷಣೆಯಲ್ಲಿ ಹೆಂಗೆ ಮಾಡಬೇಕು, ಈ ಮಣ್ಣಿನ ಒಂದು ಗುಣಮಟ್ಟವನ್ನು ಹೇಗೆ ತಿಳ್ಕೊಬೇಕು, ಆಮೇಲೆ ಇದನ್ನು ಮಣ್ಣಿನ ಪರೀಕ್ಷೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಈಗ ನಾನು ಎಲ್ಲ ಹೇಳಿರೋ ವಿಷಯದಲ್ಲಿ ನಿಮ್ಗೆ ಯಾರಾದರೂ ಬೇಜಾರಾಗಿದ್ರ, ಮನಸ್ಸಿಗೆ ಏನಾದ್ರು ಬೇಜಾರಾಗಿದ್ರ ಕ್ಷಮಿಸಿ. ಯಾಕಂದ್ರೆ ಇರುವ ಪ್ರಸ್ತುತ ಒಂದು ವಿಷಯವನ್ನು ನಿಮ್ಗೆ ಹೇಳಕ್ಕೆ ನಾನು ಒಂದು ಪ್ರಯತ್ನ ಪಟ್ಟೀನಿ. ಇದು ನನ್ನ ಮನಸ್ಸಿನ ನೋವು ಅಂತ ಹೇಳ್ತಾ ಇರ್ಬೋದು. ನಾವು ಚಿಕ್ಕವರಿದ್ದಾಗ ಇಲ್ಲಿರುವಂಥ ಗಿಡ ಮರಗಳಲ್ಲಿ ನಾವು ಆಡೀವಿ, ಗಿಡ ಗಂಟೆಯಲ್ಲಿ ಆಡೀವಿ, ಕೋತಿ ಆಟ ಆಡೀವಿ, ಎಲ್ಲ ಆಡಿವಿ. ಇಲ್ಲಿ ಅಲ್ಲಿ ಒಂದು ದೊಡ್ಡ ಗಿಡ ಇತ್ತು, ಅದು ಇಲ್ಲ. ಸುತ್ತಮುತ್ತ ನೋಡ್ತಾ ಇರುವ ಸ್ನೇಹಿತರೆ, ಇದೆಲ್ಲ ಅವಾಗ ಹಚ್ಚ ಹಸಿರಾಗಿತ್ತು, ದೊಡ್ಡ ದೊಡ್ಡ ಗಿಡಗಳು ಇದ್ವು ಅಲ್ಲಿ. ಈಗ ಯಾವ ಗಿಡಗಳು ಇಲ್ಲೆಲ್ಲ ಕಡ್ದು ಬಿಟ್ಟಾರ. ಅವಾಗಿನ ಕಾಲದಲ್ಲಿ ಮನೆಗಳನ್ನು ಕಟ್ಟಬೇಕಾದ್ರೆ ಕಟ್ಟಿಗೆಯಿಂದ ಒಂದು ಮೇಲ್ಛಾವಣಿ ಹಾಕ್ತಿದ್ರು. ಆದರೂ ಗಿಡಗಳಿದ್ದವು. ಯಾಕಿದ್ವು ಅಂದ್ರೆ ಮಿತಿ ಮೀರಿ ಕಡಿತಾ ಇರಲಿಲ್ಲ. ನಮಗೆ ಎಷ್ಟು ಉಪಯೋಗಕ್ಕೆ ಬೇಕೋ ಅಷ್ಟು ಗಿಡಗಳನ್ನು ಕಡಿತಾ ಇದ್ವಿ, ಒಂದು ಮನೆನ ಕಟ್ಕೊಂತ ಇದ್ವಿ. ಯಾವ ಗಿಡಗಳನ್ನು ಕಡಿತಾ ಇದ್ವನ್ನ ಜಾಲಿ ಕಂಟಿ, ಒಂದು ಇನ್ನೊಂಥರ ಗಿಡಗಳು ಬರ್ತಾವು, ಅವನ್ನ ಕಡಿತಾ ಇದ್ವಿ. ಆದರೆ ಈಗ ಮನೆಗಳನ್ನು ಸಿಮೆಂಟಲ್ಲೇ ಕಟ್ತೀವಿ, ಪ್ಲಾಸ್ಟಿಂಗ್ ಮಾಡ್ತೀವಿ, ಮ್ಯಾಗ ಡಿಸೈನ್ ಡಿಸೈನ್ ಮಾಡ್ತೀವ, ಕಟ್ಟಿಗೆ ಯೂಸ್ ಮಾಡಲ್ಲ. ಆದರೂ ಯಾಕೆ ಗಿಡ ಇಲ್ಲ? ಯಾಕಂದ್ರೆ ನಾವು ಕಡ್ದೀವಿ. ಹೊಲ್ದಾಗ ಬೆಳೆಗೆ ಬರಲ್ಲ, ಹೊಲ್ದಾಗ ಗಿಡ ಇದ್ರೆ ನಾಟಲ್ಲ, ಅದ್ರ ಗಿಡ ಬುಡಕ್ಕೆ ಒಂದು 4 ಲೈನ್ ಇದ್ರೆ ಅವು ಬೆಳೆ ಬರಲ್ಲ ಅಂತೇಳಿ ಕಡ್ದು ಬಿಟ್ಟಿವಿ ನಾವು ಅದನ್ನು. ಆ ಕಡೆದ್ರಿಂದಾನೇ ಗಿಡ ನಾಶ ಆಗ್ಯಾವು. ಲಾಸ್ಟಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಪರಿಸರ ರಕ್ಷಣೆ ಮಾಡಲಿಲ್ಲ ಅಂದ್ರೆ ನಮ್ಮ ಮಾನವನ ಧ್ವಂಸವಾಗೋದಂತರೂ ಖಂಡಿತ. ಇವತ್ತೇನು ಮಳೆ ಬೆಳೆ ಸರಿಯಾಗಿ ಬರ್ತಾ ಇಲ್ಲ, ವಿಕೋಪಗಳಾಗ್ತಾ ಇದ್ದಾವ, ಅವೆಲ್ಲ ಕಾರಣಕ್ಕೆ ಮನುಷ್ಯನೇ ಕಾರಣ, ಪ್ರಕೃತಿ ಹಾಳು ಮಾಡಿರೋದೇ ಕಾರಣ. ಈ ಪ್ರಕೃತಿಯನ್ನು ನಾವು ಉಳಿಸೋದ್ರಿಂದ ನಮ್ಮ ಮುಂದಿನ ಜೀವನ, ಮುಂದಿನ ಪೀಳಿಗೆ ಒಂದು ಒಳ್ಳೆಯ ಒಂದು ಭವಿಷ್ಯವನ್ನು ಕೊಡ್ಬೋದು. ಇವತ್ತಿನಿಂದ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ, ರೈತರ ಮಕ್ಕಳು ನೀವು ಏನು ಮದೀರ, ಎಲ್ಲರೂ ನಿಮ್ಮ ಹೊಲದಲ್ಲಿರೋ ಗಿಡಗಳನ್ನು ಉಳಿಸ್ರಿ. ದಣಿದು ಬಂದಾಗ ಒಂದು ಕುಂದ್ರಾಕ ಒಂದು ಗಿಡ ಇಲ್ಲ ಅಂದ್ರೆ ನಿಮ್ಮ ಭೂಮಿಗೆ ಬೆಲೆ ಏನು? ಮಳೆ ಬಂದಾಗ ಒಂದು ಗಿಡ ಇಲ್ಲ ಅಂದರೆ ಏನು?
ಏನು ಮಾಡ್ತೀರಾ ತಗೊಂಡು? ನೋಡ್ತಾ ಇರ್ಬೋದು, ಈಗ ದೊಡ್ಡ ದೊಡ್ಡವೆಲ್ಲ ಫ್ಯಾನ್ ಹಾಕ್ಸೀವಿ, ರೊಕ್ಕ ಬಂದವು. ಅಷ್ಟೇ ಅಲ್ಲ, ಭೂಮಿ ನಾವು ಮಾರ್ಕತ್ತಾ ಇದ್ದೀವಿ ಇವಾಗ. ನಮಗೆ ಭೂಮಿಯಿಂದ ಬೆಲೆ ಇಲ್ಲ ಅಂತ ನಿಮ್ಮ ಅಭಿಪ್ರಾಯ. ಭೂಮಿಯಿಂದ ನಮಗೆ ಏನೈತೆ ಅಂದ್ರೆ ಜೀವನ ಐತೆ, ಅದನ್ನು ಅರ್ಥ ಮಾಡ್ಕೋಬೇಕು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ನನ್ನ ವಿಡಿಯೋ ನೋಡಿದ್ದೀರಿ, ಯಾರೆಲ್ಲ ನನ್ನ ಮಾತಿನಿಂದ ನಿಮಗೆ ಬೇಜಾರಾಗಿದ್ರ, ಬೇಸರ ಆಗಿದ್ರ ದಯವಿಟ್ಟು ಕ್ಷಮಿಸ್ರಿ. ಯಾಕಂದ್ರೆ ನಾವು ಒಬ್ಬ ಮನುಷ್ಯ, ನನಗೂ ಭಾವನೆಗಳು ಇದ್ದಾವೆ, ಭೂಮಿಯನ್ನು ರಕ್ಷಣೆ ಮಾಡೋ ಹೊಣೆ ನನಗೂ ಇದೆ. ಈ ಒಂದು ವಿಡಿಯೋ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಬದಲಾವಣೆ ಬರುತ್ತಂದ ಒಂದು ಕಾರಣಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ ಹೊರತಾಗಿ ಯಾರಿಗೂ ಮನಸ್ಸು ನೋಯಿಸಬೇಕು ಅನ್ನೋ ಉದ್ದೇಶ ನನಗಿಲ್ಲ. ರೈತರ ಮಕ್ಕಳಾಗಿ ನಾವು ಭೂಮಿಯನ್ನು ರಕ್ಷಣೆ ಮಾಡುವ ನಮ್ಮ ಹಕ್ಕಾಗಿರೋ ಕಾರಣ ನಾ ಈ ವಿಡಿಯೋವನ್ನು ಮಾಡಿದ್ದೀನಿ. ಇದರಿಂದ ಯಾರೆಲ್ಲ ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡ್ಕೊಂತೀರಿ, ನಿಮ್ಮ ಭೂಮಿಯನ್ನು ಸಂರಕ್ಷಣೆ ಮಾಡ್ತೀರಿ, ಇನ್ಮೇಲಿಂದ ಗಿಡ ಮರಗಳನ್ನು ಬೆಳೆಸ್ತೀರಾ, ಒಂದು ಸುಂದರವಾದ ಪ್ರಕೃತಿ ನಿರ್ಮಾಣ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿರುತ್ತಾ ಒಂದು ಲೈಕ್ ಮಾಡಿರಿ, ತಪ್ಪದೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಇದೇ ಥರ ನಿಮ್ಮ ಒಂದು ಅನಿಸಿಕೆ ಏನಿರುತ್ತಾ, ನಮ್ಮ ಭೂಮಿಲಿ ಇಷ್ಟು ಗಿಡ ಇದ್ವು, ನಾವಿಷ್ಟು ಗಿಡ ಕಡ್ದೀವಿ, ಆಮೇಲೆ ಈ ಗಿಡನ ಬೆಳೆಸೀವಿ, ನಮ್ಮ ಭೂಮಿನ ಇಷ್ಟು ಹಸಿರಾಗಿ ಇಟ್ಕೊಂಡಿವಿ ಅನ್ನೋರು ನನಗೆ ಒಂದು ಕಮೆಂಟ್ ಮಾಡಿರಿ. ಬನ್ನಿ ಸ್ನೇಹಿತರೆ, ಎಲ್ಲರೂ ಪರಿಸರನ ಉಳಿಸೋಣ, ನಮ್ಮ ಜೀವನಕ್ಕೆ ಮುಂದಿನ ಆಧಾರಕ್ಕೆ ಭೂಮಿಯನ್ನು ಉಳಿಸೋಣ, ಪ್ರಕೃತಿಯನ್ನು ಮರುನಿರ್ಮಾಣ ಮಾಡೋಣ ಅಂಥೇಳಿ ಎಲ್ರಿಗೂ ಧನ್ಯವಾದ ಸ್ನೇಹಿತರೆ. ನಮಸ್ಕಾರ.